ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೀರ್ತಿ ಸತ್ತಿರೋದು ನಿಜನ ಅಥವಾ ಬದುಕಿ ಬಂದ್ಲ ಅಥವಾ ದೆವ್ವ ಆದ್ಲ? ಕಾವೇರಿ ಕತೆ ಏನು? ಕಾವೇರಿ ಹೆದ್ರಿ ಬೆಂಡಾಗ್ತಿರೋದು ಯಾಕೆ, ಬೆವರಿತಿರೋದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಮಾಡೋ ಕರ್ಮ ಏನೋ ಮಾಡಿಬಿಟ್ರು. ಕರ್ಮ ಮಾಡಿದ್ಮೇಲೆ ಅದ್ರ ಬಗ್ಗೆ ಆಲೋಚನೆ ಇಲ್ಲದೆ ಇರತ್ತಾ? ಖಂಡಿತವಾಗ್ಲು. ಕೂತ್ರು ನಿಂತರು ಕೂಡ ಕಾವೇರಿ ಅವ್ರಿಗೆ ಬರೀ ಕೀರ್ತಿ ಜಪಾನೇ ಆಗೋಗಿದೆ. ಒಂದು ಕ್ಷಣ ಕಾವೇರಿ ಅವರು ಎಲ್ಲರ ಮುಂದೆ ಸತ್ಯನ ಒಪ್ಕೊಂಡ್ಬಿಡ್ತಾರ. ಈ ಒಂದು ಸತ್ಯನ ಕೇಳ್ತಿದ್ದಾಗ ಎಲ್ರಿಗೂ ಕೂಡ ದಿಗ್ಭ್ರಾಂತವಾಗತ್ತೆ, ವೈಷ್ಣವ್ ಸಮೇತ. ಕಾರಣ, ಮುಂದೊಮ್ಮೆ ಹೇಳ್ಬಿಡಿ ಕೀರ್ತಿನ ನಾನೇ ಬೆಟ್ಟದಿಂದ ತಳ್ಳಿ ಸಾಯಿಸ್ಬಿಟ್ಟೆ ಅಂತ. ತಾವು ಮಾಡಿರೋ ಕರ್ಮಕಾಂಡನೇ ಹೇಳ್ತಾರೆ, ಬಟ್ ಅದನ್ನ ಸುಮ್ಮನೆ ಅಂತ ಹೇಳಿ ಮುಚ್ಚಾಕ್ತಾರೆ. ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ಕೂಡ ಕೀರ್ತಿಗೆ ಮಾತು ಕೊಟ್ಟಿರ್ಲಿಲ್ಲ, ಮದುವೆ ಮಾಡಿಸ್ತೀನಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ವೈಷ್ಣವ್ ಸುಪ್ರೀತಾಗೆ ಯಾವುದೇ ಕಾರಣಕ್ಕೂ ನಂಬಿಕೆ ಬರ್ತಿಲ್ಲ. ಅಮ್ಮನ್ನ ತುಂಬಾನೇ ಅನುಮಾನಿಸ್ತಾನೆ ವೈಷ್ಣವ್. ಆದ್ರೆ ಇಷ್ಟು ದಿನ ಕೃಷ್ಣ ಅವರು ಸರಿಯಾಗಿದ್ರು, ಆದ್ರೆ ಈಗೇನಾಯ್ತು ಗೊತ್ತಿಲ್ಲ, ಫುಲ್ ಹೆಂಡತಿ ಪರ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ತನ್ನ ಹೆಂಡತಿ ಏನೇ ಮಾಡಿದ್ರು ಕೂಡ ಒಳಿತನ್ನೇ ಮಾಡಿರ್ತಾಳೆ, ನನ್ನ ನನ್ನ ಮಗನ ವಿಷಯದಲ್ಲಿ ಅವಳು ಎಂದೂ ಕೂಡ ಕೆಟ್ಟದ್ ಮಾಡೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಭ್ರಮೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಕೃಷ್ಣಕಾಂತ್ ಅಂತ ಹೇಳ್ಬೋದು. ಇಲ್ಲೂ ಕೂಡ ಕಾವೇರಿ ಜಾತಕದ ವಿಷಯನ ಕೀರ್ತಿಗೆ ಹೇಳಿರ್ಬೋದು. ಜಾತಕದ ವಿಷಯ ಹೇಳೋದ್ರಿಂದ ತನ್ನ ಮಗಂಗೆ ಒಳಿತಾಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದು ವಿಷಯನ ಮುಚ್ಚಿಟ್ಟಿರ್ಬೋದು, ಒಂದು ಸುಳ್ಳು ಹೇಳಿರ್ಬೋದೇ ಹೊರತು ಅದರಿಂದ ಯಾವುದೇ ರೀತಿ ಕೆಟ್ಟದ್ ಮಾಡಬೇಕು, ನಿನ್ಗೆ ನಿನ್ನ ಬದುಕಲ್ಲಿ ಆಟ ಆಡಬೇಕು ಅಂತಕ್ಕಂಥ ಉದ್ದೇಶ ಖಂಡಿತ ನಿನ್ನ ಅಮ್ಮಂಗೆ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಸುಪ್ರೀತಾಗೆ ಅವೆಲ್ಲ ಮಾತುಗಳನ್ನ ಅರ್ಗಿಸ್ಕೊಳ್ಳೋದು ಕಷ್ಟ ಆಗ್ತದ. ಅಮ್ಮನೇ ಎಲ್ಲ ಅಂತ ಅನ್ಕೊಂಡಿದ್ದ ವೈಷ್ಣವ್ಗೆ ಅಮ್ಮನ ಮೇಲೆ ನಂಬಿಕೆ ಬರ್ತಾ ಇಲ್ಲ. ಯಾವಾಗ ಆ ಒಂದು ಜಾತಕದ ವಿಷಯನ ಸುಳ್ಳು ಹೇಳಿ ಮೂವರ ಬದುಕಿನಲ್ಲಿ ಇಲ್ಲಿ ಕಾವೇರಿ ಅವರು ಆಟ ಆಡಿದ್ರು, ಆ ಕ್ಷಣನೇ ವೈಷ್ಣವ್ ನಂಬಿಕೆನ ಕಳ್ಕೊಂಡ್ಬಿಟ್ರು ಕಾವೇರಿ ಅವರು. ಆದ್ರೆ ಈಗ ನಂಬಿಕೆನ ಗೇನ್ ಮಾಡೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಅಪ್ಪ ಎಷ್ಟೇ ಹೇಳಿದ್ರು ವೈಷ್ಣವ್ ಸುಮ್ಮನೆ ಆಗ್ಬೋದೇ ಹೊರತು ಅವನ ಮನಸ್ಸಲ್ಲಿರ್ತಕ್ಕಂಥ ಸಾಕಷ್ಟು ಗೊಂದಲಗಳಿಗೆ ಉತ್ತರ ಅಂತಕ್ಕಂಥದ್ದು ಇನ್ನೂ ಕೂಡ ಸಿಗ್ತಾ ಇಲ್ಲ. ಇಲ್ಲಿ ಕಾವೇರಿ ಅವರು ತಾನು ಮಾಡಿದ್ದೇ ಸರಿ, ತಾನು ಸುಳ್ಳೇ ಹೇಳ್ತಿಲ್ಲ, ಕೀರ್ತಿ ಹುಚ್ಚಾಟ ಜಾಸ್ತಿ ಆಗಿದೆ, ಅವಳು ಮೊದಲಿನ ಕೀರ್ತಿಯಾಗಿ ಉಳಿದಿಲ್ಲ, ತನಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡೋಕ್ಕೂ ಸೈ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ತಾನು ಏನೇನ್ ಕರ್ಮಕಾಂಡ ಮಾಡ್ತಿದ್ದನೋ ಅದೆಲ್ಲವನ್ನ ಕೂಡ ಕೀರ್ತಿನೇ ಮೇಲೆ ಮಾಡ್ತಿರೋದು ಅಂತ ಹೇಳಿ ಆಪಾದನೆ ಹಾಕ್ತಿದ್ದಾರೆ. ಆದ್ರೆ ಅದಕ್ಕೆ ಸರಿಯಾಗಿ ಕಾರುಣ್ಯ ಅವರು ಬಂದಿದ್ದೆ ತನ್ನ ಮಗಳಿಗೆ ಮಾತು ಕೊಟ್ಟಿದ್ದು ನಿಜ, ಇವ ಕಾವೇರಿ ನನ್ನ ಮಗಳ ಬದುಕಲ್ಲಿ ಮೂವರ ಬದುಕಲ್ಲಿ ಆಟ ಆಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಕೃಷ್ಣಕಾಂತ್ ಮತ್ತೆ ಕಾವೇರಿ ಪರ ಬ್ಯಾಟಿಂಗ್ ಮಾಡ್ತಾರೆ. ಆದ್ರೆ ಇನ್ನೂ ಕೂಡ ಇವರೆಲ್ಲ ಬಂದ್ರು, ನನ್ನ ಮಗ್ಳ್ಯಾಕೆ ಇನ್ನೂ ಕೂಡ ಬಂದಿಲ್ಲ?
ನನ್ನ ಮಗಳು ಎಲ್ಲಿ ಹೋಗಿರ್ಬೋದು? ಖಂಡಿತ ನನ್ನ ಮಗಳು ಹೆದರ್ಕೊಂಡು ಹೋಗೋಕೆ ಸಾಧ್ಯನ ಇಲ್ಲ, ಕಾವೇರಿನೇ ಏನು ಮಾಡಿರ್ಬೇಕು ಅನ್ನೋ ಅನುಮಾನ ಅವ್ರಿಗೆ ದಟ್ಟವಾಗ್ತದೆ. ಹಾಗಿದ್ರೆ ಕೀರ್ತಿ ಕತೆ ಏನಾಯ್ತು ಅಲ್ಲಿ? ಆ ಸನ್ಯಾಸಿ ಕತೆ ಏನಾಯ್ತು? ಲಕ್ಷ್ಮಿ ಏನಾದ್ಲು ಅಲ್ಲಿ? ಲಕ್ಷ್ಮಿ ಸನ್ಯಾಸಿ ಮಾತನ್ನ ನಂಬಿದ್ಲು, ನಂಬೋದ್ರ ಜೊತೆಗೆ ಹೋಗಿ ನೋಡಿದ್ಲು ಕೂಡ. ಅಲ್ಲಿವರೆಗೂ ಹೋರಾಟ ಮಾಡ್ತಾ ಇದ್ದಂತಹ ಕೀರ್ತಿ ಒಮ್ಮೆಲೆ ಕೆಳಗೆ ದುಪ್ಪಂತ ಹೇಳಿ ಪ್ರಪಾತದಿಂದ ಕೆಳಗೆ ಬಿದ್ದು ಹೋಗೇ ಬಿಟ್ಲು. ಬಿದ್ದಿದ್ದೆ ಬದುಕೋಕ್ ಸಾಧ್ಯನಾ? ಅಂತ ಒಂದು ದೊಡ್ಡ ಪ್ರಪಾತದಿಂದ ಬಿದ್ದು ಬದುಕೋದು ಅಸಾಧ್ಯ. ಹಾಗಿದ್ರೆ ಕೀರ್ತಿ ದುರ್ಮರಣ ಹೊಂದ್ಬಿಟ್ಲ. ಜೊತೆಗೆ ಈ ಕಡೆ ಲಕ್ಷ್ಮಿ ನೋಡಿದ್ರೆ ಏನೂ ಕೂಡ ಕಾಣಿಸ್ತಿಲ್ಲ. ಈ ಕಡೆ ಲಕ್ಷ್ಮಿ ನೀನು ವೈಷ್ಣವ್ ಕರ್ಕೊಂಡು ಹೋಗ್ಬಿಡ್ತಾರೆ. ಮನೇಲಿ ಇನ್ನೂ ಕೂಡ ನಿದ್ರೆಲೇ ಇದ್ದಾರೆ. ಲಕ್ಷ್ಮಿ ನಿದ್ರೆಲೂ ಕೂಡ ಕೀರ್ತಿ ಬಗ್ಗೆ ಕನ್ವರ್ಸ್ತಿದ್ದಾರೆ. ಕಾವೇರಿಯ ಯಾವ ಮಾತನ್ನ ಕೂಡ ಲಕ್ಷ್ಮಿಯಿಂದ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಾನೆ ಇಲ್ಲ. ಇಲ್ಲ, ಏನೋ ಇದೆ, ಕೀರ್ತಿ ಆ ರೀತಿ ಹೋಗೋಕ್ ಸಾಧ್ಯ ಇಲ್ಲ, ಇಲ್ಲ ಎಲ್ಲಿದ್ದಾರೆ ಕೀರ್ತಿ, ಕೀರ್ತಿಯಲ್ಲಿ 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 ಇದು ಒಂದು ಬಿಟ್ಟು ಅವ್ರ ಬಾಯಿಂದ ಏನೂ ಬರ್ತಿಲ್ಲ. ರಾತ್ರಿ ಆಗತ್ತೆ, ಮಲ್ಕೊಂಡಿದ್ರೂ ಕೂಡ ಲಕ್ಷ್ಮಿ ಬಾಯಲ್ಲಿ ಬರೀ ಕೀರ್ತಿ ಜಪಾನೆ. ಇದು ನೋಡಿದ್ದೆ ವೈಷ್ಣವ್ಗೆ ಆಶ್ಚರ್ಯ ಆಗ್ತದೆ, ಏನಿದು, ಯಾಕೆ ಈ ರೀತಿ ಆಗ್ತದೆ ಅಂತ ತುಂಬಾ ಗೊಂದಲದಲ್ಲಿ ಸಿಕ್ಕಾಕೋತಿದ್ದಾರೆ. ಆದ್ರೆ ಆ ಕಡೆ ಆ ಒಂದು ಕ್ಯಾಮ್ರಾ ಆ ಅನಾಮಿಕ ವ್ಯಕ್ತಿ ಕೈ ಸೇರಿದೆ. ಇನ್ನೋಸೆನ್ಸ್ ಆದ್ರೂ ಕೂಡ ನ್ಯಾಯದ ಪರ ನಿಲ್ತಕ್ಕಂಥ ನ್ಯಾಯವಂತ ವ್ಯಕ್ತಿ ಅಂತ ಹೇಳ್ಬಹುದು. ಅವರಿಂದ ಕಾವೇರಿ ಅವರ ಕುತ್ತಿಗೆಗೆ ಇನ್ನೇನು ನೇಣು ಬಿಗಿಬೇಕು, ಬಟ್ ಅಷ್ಟರಲ್ಲಿ ಹುಚ್ಚ ಅಂತ ಹೇಳಿ ಎಸ್ಕೇಪ್ ಆಗ್ತಾರೆ ಕಾವೇರಿ ಅವರು. ಆದ್ರೆ ಆ ಒಂದು ಕ್ಯಾಮ್ರಾದಲ್ಲಿ ಇದೆ ಅಂತಕ್ಕಂಥ ಸತ್ಯ ವ್ಯಕ್ತಿಗೆ ಗೊತ್ತಿದೆ. Because ಕೀರ್ತಿ ನೀವೆಲ್ಲ ಮಾಡ್ತಿರೋ ಕರ್ಮಕಾಂಡ ಅದ್ರಲ್ಲಿ ರೆಕಾರ್ಡ್ ಆಗಿದೆ ಅಂತ ಹೇಳಿರ್ತಾರೆ. ಅದನ್ನ ನೆನಪು ಮಾಡ್ಕೊಂಡಿದ್ದೆ ಆ ಕ್ಯಾಮ್ರಾನ ಕಿತ್ತು ತನ್ನ ಬಳಿ ಇಟ್ಕೋತಾರೆ. ಪ್ರಪಾತದ ಕೆಳಗೆ ಬಿದ್ದಿರ್ತಕ್ಕಂತಹ ಕೀರ್ತಿ ರಕ್ತದ ಮಡುವಿನಲ್ಲಿ ಹೊರಳಾಡ್ತಿದ್ದಾರೆ. ಇದರ ನಡುವೆ ಇನ್ನೂ ಕೂಡ ಉಸಿರಾಡ್ತಿದ್ದಾರೆ ಕೀರ್ತಿ. ಹಾಗಿದ್ರೆ ಹಾಸ್ಪಿಟಲೈಸ್ ಆಗ್ತಾರ? ಇಲ್ಲಿ ಢೋಲನ್ನ ಡಮರುಗನ ಬಜಾಯಿಸೋದ್ರ ಮುಖಾಂತರ ಅದೇ ವ್ಯಕ್ತಿ ಕೀರ್ತಿಯ ಆ ಒಂದು ಉಸಿರನ್ನ ಹಾಗೆ ಬದುಕಿಸೋಕೆ ಪ್ರಯತ್ನ ಪಡ್ತಾರ. ಜೊತೆಗೆ ಆ ವ್ಯಕ್ತಿನೇ ಆಯುರ್ವೇದ ಚಿಕಿತ್ಸೆಯನ್ನ ಕೊಡ್ಸೋದ್ರ ಮುಖಾಂತರ ಕೀರ್ತಿಯನ್ನ ಕಾಪಾಡ್ತಾರ. ಜೊತೆಗೆ ಗೊಂಬೆ ಆಡ್ಸೋರು ಮತ್ತೆ ಎಂಟ್ರಿ ಕೊಡೋದ್ರ ಮುಖಾಂತರ ಇಲ್ಲಿ ಕಾವೇರಿಯ ಆಟ ಟೋಪಕ್ಕೆ ಬ್ರೇಕ್ ಹಾಕುವ ಸಮಯ ಬಂದದ್ದಾಗಿದೆ. ಕಾಲಾಗ್ನಿ ಅಂತಕ್ಕಂಥದ್ದು ಕೈ ಕೊಟ್ಕೊಂಡು ಕೂತಿಲ್ಲ, ಚಾಚಿ ಬಾಚ್ಕೊಳ್ಳೋಕೆ ನಿಂತದೆ. ಕಾವೇರಿಯ ಒಂದು ಪಾಪದ ಕೊಡ ತುಂಬಿದ್ದಾಗಿದೆ. ಇನ್ನು ಯಾರು ಕೂಡ ಕಾವೇರಿನ ಕಾಪಾಡ್ಕೊಳ್ಳೋಕೆ ಸಾಧ್ಯವನೇ ಇಲ್ಲ. ತನ್ನ ತಾನೂ ಕೂಡ ಕಾವೇರಿ ಕಾಪಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟು ದಿನ ಅಂತ ಈ ಒಂದು ಕೆಟ್ಟ ದುಷ್ಟತನಕ್ಕೆ ಸಪೋರ್ಟ್ ಸಿಗತ್ತೆ? ಖಂಡಿತ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕಾವೇರಿಯ ಸರ್ವನಾಶನ ಯಾರಿಂದ ಕೂಡ ತಡೆಯೋದಕ್ಕೆ ಆಗಲ್ಲ ಅನ್ನೋ ಒಂದು ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕಾವೇರಿ ಕರ್ಮಕಾಂಡ ಮಾಡಿದ್ದು ಯಾರಿಗೂ ಗೊತ್ತಿಲ್ಲದೆ ಇರಬಹುದು, ಆದ್ರೆ ಅವರ ಆತ್ಮಸಾಕ್ಷಿಗೆ ಗೊತ್ತಿದೆ ಅಲ್ವಾ?
ಅವರ ಆತ್ಮಸಾಕ್ಷಿ ತಾನು ಕೊಲೆಗಾರ್ತಿ ಅನ್ನೋದನ್ನ ಪದೇ ಪದೇ ಒತ್ತಿ ಹೇಳ್ತಿದೆ. ಮಲ್ಕೊಂಡ್ರು ಕೂಡ ನೆಮ್ಮದಿಯಾಗಿ ನಿದ್ರೆ ಮಾಡ್ಲಿಕ್ಕಾಗ್ತಿಲ್ಲ. ಕೀರ್ತಿನ ಕೊಂದಿದ್ದೀನಿ ಅನ್ನೋ ಪಾಪ ಪ್ರಜ್ಞೆ ಈಗಲೂ ಕೂಡ ಕಾಯ್ತದೆ. ಒಮ್ಮೆ ಅಲ್ಲ ಎರಡು ಬಾರಿ ಕೈಗೆ ರಕ್ತವನ್ನ ಅಂಟಿಸ್ಕೊಂಡಿದ್ದಾರೆ. ಆದ್ರೂ ಮೊದಲನೇ ಬಾರಿ ಏನು ಅನ್ನೋ ಗುಟ್ಟು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಅದು ಸುಪ್ರೀತಾ ವಿಷಯದಲ್ಲಿ ಆಗಿರ್ತಕ್ಕಂಥ ಚಾನ್ಸಸ್ ತುಂಬಾನೇ ಇದೆ. ಜೊತೆಗೆ ಎರಡನೇ ಬಾರಿ ರಕ್ತದ ಕಲೆಯನ್ನ ಕೈಗೆ ಅಂಟಿಸ್ಕೊಂಡಂತ ಕಾವೇರಿ ನೆಮ್ಮದಿಯಾಗಿ ಇರೋಕ್ಕಾಗತ್ತಾ? ಖಂಡಿತ ಇಲ್ಲ. ಈ ಬಾರಿ ಸಾಕಷ್ಟು ರೀತಿಯ ಸಾಕ್ಷಿಗಳನ್ನ ಕೂಡ ಕಾವೇರಿ ಬಿಟ್ಟಿದ್ದಾರೆ. ಕ್ಯಾಮ್ರಾ, ವ್ಯಕ್ತಿ, ಜೊತೆಗೆ ಕೀರ್ತಿ ಕೂಡ. ಕೀರ್ತಿ ಇನ್ನೂ ಸತ್ತಿರೋಕೆ ಸಾಧ್ಯನೇ ಇಲ್ಲ. ಖಂಡಿತ ಕೀರ್ತಿ ಸತ್ತು ಕೂಡ ಇಲ್ಲ. ಆದ್ರೂ ಇಲ್ಲಿ ಕನಸಲ್ಲಿ ಕೀರ್ತಿ ಬರ್ತಾಳೆ. ಇಲ್ಲಿ ಕಾವೇರಿ ಅವರು ಮಲ್ಕೊಂಡಿರ್ಬೇಕಿದ್ರೆ ಕೀರ್ತಿ ಬಂದು ನನ್ನನ್ನೇ ಕೊಂದ್ರೆ ಅಲ್ವಾ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋಕ್ ಸಾಧ್ಯನೇ ಇಲ್ಲ, ಕಾಪಾಡಿ ಕಾಪಾಡಿ ಅಂತ ಹೇಳಿದ್ರು ಕೂಡ ನೀವು ನನ್ನನ್ನ ಕೊಂದು ಬಿಟ್ರಿ, ನಿಮ್ಮನ್ನ ನಾನು ಬದುಕಿಸೋದಿಲ್ಲ, ನೀವು ಕೂಡ ಸಾಯ್ಲೇಬೇಕು ಅಂತ ಹೇಳಿ ದಿಂಬನ್ನ ಇಟ್ಕೊಂಡು ಕಾವೇರಿ ಮುಖಕ್ಕೆ ಇಟ್ಟು ಸಾಯಿಸೋಕೆ ಮುಂದಾಗ್ತಾಳೆ. ಸಾಯಿಸ್ತಾಳೆ ಕೂಡ. ನಂತರ ನಕ್ಕೊಂಡು ಹೋಗ್ತದಾಳೆ. ಹಾಗಿದ್ರೆ ಕಾವೇರಿ ಸತ್ತೋಗ್ಬಿಟ್ರ? ಖಂಡಿತ ಇಲ್ಲ. ಅದೆಲ್ವೂ ಕೂಡ ಕನಸಾಗಿದೆ. ತಕ್ಷಣ ದುಪ್ಪನೆ ಎದ್ದೇಳ್ತಾರೆ, ಗಾಬರಿ ಆಗಿದ್ದಾರೆ. ಹೋಗಿ ಸ್ನಾನ ಮನೆಗೆ ಹೋಗಿದ್ರೆ ಶವರ್ ಆನ್ ಮಾಡಿ ಹಾಗೆ ನೀರಲ್ಲಿ ಮಿಂದೆ ಹೇಳ್ತಾ ಇದ್ದಾರೆ. ತಾವು ಮಾಡಿರೋ ಎಲ್ಲ ಪಾಪಗಳನ್ನ ಕೂಡ ತೊಳ್ಕೊಂಬಿಡಕ್ಕಾಗತ್ತಾ ನೀರ್ ಹಾಕಿದ ತಕ್ಷಣ? ಖಂಡಿತ ಇಲ್ಲ. ಜೊತೆಗೆ ಆ ನೀರಿಂದ ಹಾಗೆ ಎದ್ ಬರ್ತಾ ಇದ್ರೆ ಅತ್ತೆ ಎದುರಿಗೆ ಬರ್ತಾರೆ. ಏನ್ ಕಾವೇರಿ, ಒಮ್ಮೆ ಅಲ್ಲ ಎರಡು ಬಾರಿ ರಕ್ತದ ಕಲೆನ ಅಂಟಿಸ್ಕೊಂಡಿದ್ಯಾ, ಖಂಡಿತ ಇದರಿಂದ ಬಚಾವಾಗೋದಕ್ಕೆ ಸಾಧ್ಯ ಅನ್ಕೊಂಡಿದ್ಯಾ ಅಂತಿದ್ದಾಗೆ ಅವರ ಕೈಗಳನ್ನ ನೋಡಿದ್ದೆ ಗಾಬರಿ ಆಗ್ತಿದ್ದಾರೆ. ಹಿಂದೆ ಮಾಡಿದ ಕರ್ಮಕಾಂಡ ಕೂಡ ನೆನಪಾಗ್ತದೆ. ಹಾಗಿದ್ರೆ ಪ್ರಚಂಡ ಮಹಾಕಾಳಗಕ್ಕೆ ವೇದಿಕೆ ಸಿದ್ಧಗೊಂಡದೆ. ಇದರಲ್ಲಿ ಗೆಲುವು ಕಾವೇರಿಗ ಅಥವಾ ಸತ್ಯದ ಪರ ಇರ್ತಕ್ಕಂಥ ಲಕ್ಷ್ಮಿ ಮತ್ತೆ ಕೀರ್ತಿಗ? ಹಾಗಿದ್ರೆ ಕೀರ್ತಿ ಏನಾಗಿದ್ದಾಳೆ, ಎಲ್ಲಿದ್ದಾಳೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.